ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡು ಹೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಸಾಕಷ್ಟು ಇವೆಂಟ್ಗಳಿದಾವೆ, ಖಂಡಿತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಇವೆಂಟ್ಗಳಿದ್ದಾವೆ. ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ನೋಡಬಹುದು. ನೂರ ಎಂಬತ್ತು ಪಾಯಿಂಟ್ಸ್ ಅಥವಾ zero point seven four percent down ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ನೆಗೆಟಿವ್ ಟ್ರೆಂಡ್ ಇದೆ ಅಂತ ಹೇಳ್ಬೋದು ವೀಕ್ಲಿ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ಮುನ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಅಥವಾ zero point four seven percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಏಟಿ ಏಟ್ ಪಾಯಿಂಟ್ಸ್ ಅಥವಾ zero point four two percent up ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಶುಕ್ರವಾರ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲಂತೂ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಇದೆ. Two point three seven percent up ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕಳೆದ ವಾರ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಟೂ ಫಿಫ್ಟಿ ಪಾಯಿಂಟ್ಸ್ ಅಥವಾ one point three three percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಇದೆ. ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಮೊಮೆಂಟಮ್ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು ಕಳೆದ ವಾರ. ಇನ್ನು ಈ ವಾರ ಇರುವಂತಹ ಕೀ ಇವೆಂಟ್ ಗಳ ಕಡೆ ಬಂದ್ರೆ ಅದರಲ್ಲಿ ಮೊದಲನೇದಾಗಿ ಪೊವೆಲ್ ಅವರ ಸ್ಪೀಚ್ ಇದೆ. Federal Reserve chief Jerome Powell ಅವರ ಸ್ಪೀಚ್ ಇದೆ. ಅದು ಗುರುವಾರ ಇದೆ. ನೀವು ನೋಡಿದ್ರಿ ಈ ಹಿಂದೆ ಕೆಲವು ಸಲ ಅವರ ಮಾತಿಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಆಕ್ಚುಲಿ ಅದೇನು ಫೆಡ್ ಮೀಟಿಂಗ್ ನ ಔಟ್ಕಮ್ ಬಗ್ಗೆ ಮಾತಾಡುವಂತ ಸ್ಪೀಚ್ ಅಲ್ಲ, ಒಂದು ಕಾನ್ಫರೆನ್ಸ್ ಅಲ್ಲಿ ಮಾತಾಡುವಂತದ್ದು. ಬಟ್ ಯೂಶುವಲಿ ಅಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಮಾತುಗಳು ಬರ್ತಾ ಇರುತ್ತೆ ಆಗಾಗ ಅವ್ರ ಬಾಯಿಂದ. ಜೊತೆಗೆ ಫ್ಯೂಚರ್ ರೇಟ್ ಕಟ್ ಬಗ್ಗೆ ಕೂಡ ಹಿಂಟ್ ಕೊಡಬಹುದು. ರೇಟ್ ಕಟ್ ಮಾಡಲ್ಲ ಅಂತ ಅನ್ನೋದನ್ನ ರೀಸೆಂಟ್ ಆಗಿ ಒಂದ್ ಕಡೆ ಹೇಳಿದ್ರು. ಅದೇ ರೀತಿ ಮಾತುಗಳು ಕೂಡ ಕೇಳಿ ಬರ್ಬೋದು. ಹಾಗಾಗಿ ಗುರುವಾರ ಅವರ ಸ್ಪೀಚ್ ಕಡೆ ನಾವು ಸ್ವಲ್ಪ ಗಮನ ಇಡಬೇಕಾಗತ್ತೆ, ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ. ಕೆಲವು ಸಲ ಮಾರ್ಕೆಟ್ ಈಗಾಗಲೇ ರಿಯಾಕ್ಷನ್ ಅನ್ನ ಈ ಹಿಂದೆ ಕೊಟ್ಟಿದೆ, ಹಾಗಾಗಿ ಫೋಕಸ್ ನಾವು ಮಾಡಬೇಕಾಗತ್ತೆ ಪೋವೆಲ್ ಸ್ಪೀಚ್ ಮೇಲೆ ಗುರುವಾರ ಐದನೇ ತಾರೀಕು. ಇನ್ನು ಡಿಸೆಂಬರ್ ಆರು ಕೂಡ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಬಟ್ ಫ್ರೈಡೆ ಆಗಿರುತ್ತೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಇವೆಂಟ್ ನ ಔಟ್ಕಮ್ ಬರುತ್ತೆ. ಅಂದ್ರೆ U S unemployment data release ಆಗುತ್ತೆ. ಅಮೆರಿಕನ್ ಮಾರ್ಕೆಟ್ ಓಪನ್ ಇರುತ್ತೆ, ಆಗ ರಿಲೀಸ್ ಆಗುತ್ತೆ. ಬಟ್ ನಮ್ಮ ಮಾರ್ಕೆಟ್ ಅಷ್ಟರಲ್ಲಿ ಕ್ಲೋಸ್ ಆಗಿರುತ್ತೆ. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ, ನಾಳೆ ಅಲ್ಲ, ನೆಕ್ಸ್ಟ್ ಸೋಮವಾರ ಅಂದ್ರೆ ಒಂಬತ್ತನೇ ತಾರೀಕು. ಬಟ್ ಶುಕ್ರವಾರನೇ ಔಟ್ಕಮ್ ಅಂತೂ ಬರುತ್ತೆ. ಯು ಎಸ್ ಅನ್ಎಂಪ್ಲಾಯ್ಮೆಂಟ್ ಡೇಟಾ ತುಂಬಾನೇ ಕ್ರೂಷಿಯಲ್ ಡೇಟಾ ಆಗುತ್ತೆ ಇದು. ಕಳೆದ ಸಲ ಫೋರ್ ಪಾಯಿಂಟ್ ಟೂ ಎಸ್ಟಿಮೇಷನ್ಸ್ ಇತ್ತು, ಫೋರ್ ಪಾಯಿಂಟ್ ಒನ್ ಬಂತು. ಅಂದ್ರೆ ಅಕ್ಟೋಬರ್ ಅಲ್ಲಿ ನೋಡಬಹುದು ಫೋರ್ ಪಾಯಿಂಟ್ ಟೂ ಇತ್ತು, ಫೋರ್ ಪಾಯಿಂಟ್ ಒನ್ ಬಂತು. ಬಟ್ ನವೆಂಬರ್ ಅಲ್ಲಿ ಫೋರ್ ಪಾಯಿಂಟ್ ಒನ್ ಎಸ್ಟಿಮೇಷನ್ಸ್ ಇತ್ತು, ಫೋರ್ ಪಾಯಿಂಟ್ ಒನ್ ಬಂತು, ಚೇಂಜಸ್ ಏನಾಗ್ಲಿಲ್ಲ. ಈಗ ಫೋರ್ ಪಾಯಿಂಟ್ ಟೂ ಎಸ್ಟಿಮೇಷನ್ಸ್ ಇದೆ, forecast four point two percent ಬರ್ಬೋದು ಅನ್ನುವಂತ ನಂಬರ್ಸ್ ಅನ್ನ ಕೊಡ್ತಿದ್ದಾರೆ. ಡಿಸೆಂಬರ್ ಆರಕ್ಕೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇದು ಕೂಡ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಅಥವಾ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಕೆಪಬಿಲಿಟಿ ಇರುವಂತ ಸುದ್ದಿ ಆಗಿರುತ್ತೆ. ಇಲ್ಲಿ ಬಿಗ್ ಚೇಂಜಸ್ ಆದ್ರೆ ಖಂಡಿತ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ತುಂಬಾ ಜಾಸ್ತಿ ಬಂತು ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ತುಂಬಾ ಕಡಿಮೆ ಬಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅನ್ಎಂಪ್ಲಾಯ್ಮೆಂಟ್ ಡೇಟಾ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ ಈ ವಾರ ಆರನೇ ತಾರೀಕು. ಬಟ್ ನಮ್ಮ ಮಾರ್ಕೆಟ್ ಅಷ್ಟರಲ್ಲಿ ಕ್ಲೋಸ್ ಆಗಿರುತ್ತೆ. ನಮಗೆ ಒಂಬತ್ತನೇ ತಾರೀಕು ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ. ಬಟ್ ಅಮೆರಿಕನ್ ಮಾರ್ಕೆಟ್ ಶುಕ್ರವಾರನೇ ರಿಯಾಕ್ಷನ್ ಮಾಡುತ್ತೆ. ಇನ್ನು ರಷ್ಯಾ ಯುಕ್ರೇನ್ ಇಂದ ಯಾವೆಲ್ಲ ನ್ಯೂಸ್ಗಳು ಬರ್ತವೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ನ್ಯೂಸ್ಗಳು ಬಂದಿದೆ, ನೋಡಬಹುದು. Russia Ukraine war, new twist in war as Ukraine's Zelensky says ready to cede. ಅಂದ್ರೆ ಇವರು ತಮ್ಮ ದೇಶದ ಭಾಗಗಳೇನಿದು ರಷ್ಯಾ ಆಕ್ರಮಿಸಿಕೊಂಡಿರೋದು, ಅವುಗಳನ್ನ ಬಿಟ್ಕೊಡಕ್ ರೆಡಿ ಇದ್ದೀವಿ ಸೀಸ್ ಫೈರ್ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಟ್ the same time ಇನ್ನೊಂದು ಮಾತನ್ನು ಕೂಡ ಹೇಳ್ತಿದ್ದಾರೆ, ನೋಡಬಹುದು. Ukraine war, Zelensky says NATO membership could end hot phase. So NATO membership ಅನ್ನು ಕೂಡ ಕೇಳ್ತಿದ್ದಾರೆ. ಯುದ್ಧ ಶುರುವಾಗಕ್ಕೆ ಕಾರಣನೇ ಇದು. ನ್ಯಾಟೋ ಮೆಂಬರ್ಶಿಪ್ ಅನ್ನ ಇವರು ತಗೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಿದ್ದೇ ಯುದ್ಧ ಶುರುವಾಗಕ್ಕೆ ಕಾರಣ ಆಗಿದ್ದು. ಈಗ ಯುದ್ಧನೂ ಮಾಡಿ ದೇಶದ ಭಾಗಗಳನ್ನು ಕೂಡ ಕಳ್ಕೊಂಡು ಬಿಡಕ್ಕೂ ರೆಡಿ ಇದೀವಿ ಅಂತಾರೆ. ಜೊತೆಗೆ at the same time NATO membership ಅನ್ನು ಕೂಡ ಕೇಳ್ತಾರೆ. ಇದಕ್ಕೆ ಯಾವ ರೀತಿ ರಷ್ಯಾ ರಿಯಾಕ್ಟ್ ಮಾಡುತ್ತೆ, ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಜೊತೆಗೆ ಅಬ್ವಿಯಸ್ಲಿ ದೇಶದ ಭಾಗಗಳನ್ನ ಬಿಟ್ಕೊಡ್ತೀವಿ ಅಂತಂದ್ರೆ ಅಲ್ಲಿ ಲೋಕಲಿ ಜನ ಅಪೋಸ್ ಮಾಡೇ ಮಾಡ್ತಾರೆ. ಈಗ ಯುಕ್ರೇನ್ ನ ಜನ ತನ್ನ ಅಧ್ಯಕ್ಷನ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಗೊತ್ತಿಲ್ಲ ಏನೆಲ್ಲ ನ್ಯೂಸ್ಗಳು ಬರ್ತವೆ ಮುಂದಿನ ದಿನಗಳಲ್ಲಿ ಅಂತ. ಇದ್ರ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ. ಇನ್ ಕೇಸ್ ಸೀಸ್ ಫೈರ್ ಆಗುತ್ತೆ, ಯುದ್ಧ ನಿಲ್ಲುತ್ತೆ ಅಂದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬೇಕಾಗುತ್ತೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ, ಡೊಮೆಸ್ಟಿಕ್ ಮಾರ್ಕೆಟ್ ಕಡೆ especially G D P data release ಆಗಿದೆ ಮೊನ್ನೆ. ಜಿ ಡಿ ಪಿ ಡೇಟಾಗೆ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಎಸ್ಟಿಮೇಷನ್ಸ್ ಗಿಂತ ತುಂಬಾನೇ ಪೂರ್ ನಂಬರ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸಿಕ್ಸ್ ಪಾಯಿಂಟ್ ಫೈವ್ ಎಸ್ಟಿಮೇಷನ್ಸ್ ಇದ್ರೆ ಫೈವ್ ಪಾಯಿಂಟ್ ಫೋರ್ ಬಂದಿದೆ, ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಕಡಿಮೆ ಬಂದಿದೆ. ಜೊತೆಗೆ ಆರ್ ಬಿ ಐ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಕೂಡ ಕಡಿಮೆ ಬಂದಿದೆ. ಸಿಕ್ಸ್ ಪಾಯಿಂಟ್ ಏಟ್ ಇತ್ತು ಅವ್ರದ್ದು ಕೂಡ, ಬಂದಿರೋದು ಫೈವ್ ಪಾಯಿಂಟ್ ಫೋರ್. ಅದನ್ನ ಕಂಪೇರ್ ಮಾಡಿದ್ರೆ ಒನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಕಡಿಮೆ ಬಂದಿದೆ. ಬಿಗ್ ಚೇಂಜಸ್ ಆಗಿದೆ ಈ ಸಲದ ಜಿ ಡಿ ಪಿ ಡೇಟಾದಲ್ಲಿ. ಅದಕ್ಕೆ ಖಂಡಿತ ಕೆಲವು ಜೆನ್ಯೂನ್ ಕಾರಣಗಳಿದ್ದಾವೆ, ಅದರಲ್ಲೇನ್ ಡೌಟ್ ಇಲ್ಲ. ಎಲೆಕ್ಷನ್ ರೀಸೆಂಟ್ ಆಗಿ ಆಗಿತ್ತು, ಹಾಗಾಗಿ ಸರ್ಕಾರ ಸ್ಪೆಂಡ್ ಮಾಡಿಲ್ಲ, ಕೆಪೆಕ್ಸ್ ಸ್ಲೋ ಆಗಿದೆ, ಇವೆಲ್ಲ ಸಾಕಷ್ಟು ಕಾರಣಗಳಿದ್ದಾವೆ. ಬಟ್ ಮಾರ್ಕೆಟ್ ಯಾವ ರೀತಿ ತಗೊಂಡಿದೆ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇದು ನಮ್ಗೆ ನಾಳೆ ಗೊತ್ತಾಗುತ್ತೆ. ನಾಳೆ ಇನ್ ಕೇಸ್ ಏನಾದ್ರೂ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂತಂದ್ರೆ ಮಾರ್ಕೆಟ್ ಈಗಾಗಲೇ ಅದಕ್ಕೆ ಅಡ್ಜಸ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮಾರ್ಕೆಟ್ ಯಾಕೆ ಅಡ್ಜಸ್ಟ್ ಆಗಿದೆ ಅಂತಂದ್ರೆ ಈಗಾಗಲೇ ಲಾಸ್ಟ್ ಟೂ ಮಂತ್ಸ್ ಅಲ್ಲಿ ಒಳ್ಳೆ ಕರೆಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೊಳ್ಳೆ ಸ್ಟಾಕ್ಗಳು ಇಪ್ಪತ್ತು ಮೂವತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗಿದ್ದಾವೆ. ಯಾಕೆ ಅಂತಂದ್ರೆ ರಿಸಲ್ಟ್ಸ್ ಅಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ರಿಸಲ್ಟ್ಸ್ ಅಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಅಬ್ವಿಯಸ್ಲಿ ಎಕಾನಮಿ ಸ್ವಲ್ಪ ಸ್ಲೋ ಆಗಿದೆ ಅಂತಾನೆ ಅರ್ಥ. ಹಾಗಾಗಿ ಅದಕ್ಕಾಗ್ಲೇ ಅಡ್ಜಸ್ಟ್ ಆಗಿರ್ದ್ಯಾ ಅಥವಾ ಸ್ವಲ್ಪ ನಾಳೆ ನಾಡಿದ್ದು ರಿಯಾಕ್ಷನ್ ಕಂಡು ಬಂದು ಆಮೇಲೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ, ಅದನ್ನ ನಾವು ನೋಡ್ಬೇಕಾಗಿದೆ. ಹಾಗಾಗಿ ಈ ವಾರದ ಪರ್ಫಾರ್ಮೆನ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಜೊತೆಗೆ ಆರ್ ಬಿ ಐ ಏನ್ ನಿರ್ಧಾರವನ್ನು ತಗೊಳುತ್ತೆ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ನೋಡೋಣ. ನಂತರ ಆಟೋ ಸೇಲ್ಸ್ ನಮ್ಮ ಮಾರ್ಕೆಟ್ ಮೇಲೆ ಈ ವಾರ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಯಾಕಂದ್ರೆ ಇವತ್ತು ಡಿಸೆಂಬರ್ ಒಂದು ಶುರುವಾಗಿದೆ. ಇವತ್ತಿಂದ ಆಟೋ ಕಂಪನೀಸ್ ರಿಸಲ್ಟ್ಸ್ ರಿಸಲ್ಟ್ಸ್ ಅನ್ನೋದಕ್ಕಿಂತ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಆಟೋ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬರ್ಲಿಕ್ಕೆ ಶುರು ಆಗುತ್ತೆ. ಅಬ್ವಿಯಸ್ಲಿ ಆಟೋ ಸ್ಟಾಕ್ ಗಳು ಕೂಡ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ನಂಬರ್ಸ್ ಚೆನ್ನಾಗಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ನಂಬರ್ಸ್ ಚೆನ್ನಾಗಿಲ್ಲ ಅಂದ್ರೆ ಬ್ಯಾಡ್ ಪರ್ಫಾರ್ಮೆನ್ಸ್ ಬರ್ಬೋದು. ಜೊತೆಗೆ ಇಲ್ಲಿ ಇನ್ನೂ ಒಂದು ಇಂಡಿಕೇಶನ್ ಕೊಡ್ತದೆ. ಏನು, ನಾವು ಜಿ ಡಿ ಪಿ ಡೇಟಾವನ್ನು ನೋಡಿದೀವಿ. ಇನ್ ಕೇಸ್ ಆಟೋ ಸೇಲ್ಸ್ ಅಲ್ಲಿ ನಂಬರ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದ್ರೆ ಜಿ ಡಿ ಪಿ ಯಲ್ಲೂ ನಾವು ಮುಂದಿನ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಕ್ಯೂ ತ್ರೀ ನಂಬರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅದು ಒಂದು ಇಂಡಿಕೇಶನ್ ಅನ್ನ ಕೊಡುತ್ತೆ ಆಟೋ ಸೇಲ್ಸ್. ಆ ಕಾರಣದಿಂದ ಕೂಡ ಆಟೋ ಸೇಲ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆಟೋ ಸೇಲ್ಸ್ ಕಡೆ ಕೂಡ ನೀವು ಗಮನ ಇಡಬೇಕಾಗತ್ತೆ. ನಾಳೆ ನಾಡಿದ್ದು ತ್ರೀ ಫೋರ್ ಡೇಸ್ ಇದ್ದೇ ಇರುತ್ತೆ ಆಸ್ ಯೂಶುವಲ್. ನೋಡೋಣ ಯಾವ ರೀತಿ ಡೇಟಾಗಳು ಬರುತ್ತೆ ಅಂತ. ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಎಕಾನಮಿ ಕೂಡ ರಿವೈವ್ ಆಗುತ್ತೆ ಅನ್ನುವಂತ ಇಂಡಿಕೇಶನ್ ಸಿಗುತ್ತೆ ನಮ್ಗೆ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನಂತರ ಇನ್ನು R B I M P C meeting. ಈ ವಾರ R B I M P C meeting ಇದೆ. ಅದರ ಔಟ್ಕಮ್ ಆರನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಆರನೇ ತಾರೀಕು ಹತ್ತು ಹತ್ತುವರೆ ಸುಮಾರಿಗೆ ಶಕ್ತಿಕಾಂತ ದಾಸ್ ಅವರು ಮೀಡಿಯಾ ಮುಂದೆ ಬಂದು ಏನ್ ಡಿಸಿಷನ್ ತಗೊಂಡಿದ್ದಾರೆ ಅನ್ನೋದನ್ನ ಬ್ರೀಫ್ ಮಾಡ್ತಾರೆ. ರೇಟ್ ಕಟ್ ಮಾಡ್ತಾರಾ, ಮಾಡಲ್ವಾ, ಕಂಟಿನ್ಯೂ ಮಾಡ್ತಾರಾ? ಎಸ್ಪೆಷಲಿ ಮೊನ್ನೆ ತಾನೇ ಜಿ ಡಿ ಪಿ ಡೇಟಾ ಏನ್ ಬಂದಿದೆ, ಅದೇನು ಅಷ್ಟು ಪಾಸಿಟಿವ್ ಇಲ್ಲ, ಹಾಗಾಗಿ ಏನಾದ್ರೂ ರೇಟ್ ಕಟ್ ಮಾಡ್ತಾರಾ ಅನ್ನುವಂತ ಒಪಿನಿಯನ್ಸ್ ಕೂಡ ಇದ್ದೇ ಇರುತ್ತೆ. ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಇಲ್ಲಿ ನೋಡಬಹುದು, "No change expected in repo rate at next week's R B I Monetary Policy Committee meet. Cut very likely in Feb report." ತುಂಬಾ ಜನ ಎಕನಾಮಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಈ ಸಲದ ಮೀಟಿಂಗ್ ಅಲ್ಲಿ ಆಗಲ್ಲ, ಬಟ್ ಫೆಬ್ರವರಿ ಮೀಟಿಂಗ್ ಅಲ್ಲಿ ಆಗಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಕಟ್ ಆಗಲ್ಲ ಅಂದಿದ್ರೆ, ಇನ್ ಕೇಸ್ ಏನಾದ್ರು ಇನ್ಫ್ಲೇಷನ್ ಕಂಟ್ರೋಲ್ ಆಗಿದ್ದಿದ್ರೆ ಖಂಡಿತ ಅವರು ರೇಟ್ ಕಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಬಟ್ ಇನ್ಫ್ಲೇಷನ್ ಕೂಡ ಲಾಸ್ಟ್ ಮಂತ್ ನಾವು ಡೇಟಾ ನೋಡಿದ್ವಲ್ಲ, ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿತ್ತು, ಇನ್ಕ್ರೀಸ್ ಆಗಿತ್ತು. ಹಾಗಾಗಿ ಅಬ್ವಿಯಸ್ಲಿ ಅವ್ರಿಗೂ ಕೂಡ ಒಂದು ಕನ್ಸರ್ನ್ ಇದ್ದೇ ಇದೆ. ಈಗ ರೇಟ್ ಕಟ್ ಮಾಡಿದ್ರೆ ಅಗೇನ್ ಇನ್ನು ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಲಿಕ್ವಿಡಿಟಿ ಮಾರ್ಕೆಟ್ಗೆ ಬಂದ್ರೆ ಅಬ್ವಿಯಸ್ಲಿ ಅದು ಇನ್ಫ್ಲೇಷನ್ ಜಾಸ್ತಿ ಮಾಡುತ್ತೆ. ಹಾಗಾಗಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಒಂಥರ ಆರ್ ಬಿ ಐದು ಕತ್ತಿಯ ಮೇಲಿನ ನಡಿಗೆ ಅಂತಾನೆ ಹೇಳ್ಬೇಕು. ಎರಡನ್ನೂ ಕೂಡ ಮ್ಯಾನೇಜ್ ಮಾಡಬೇಕಾಗಿದೆ. ಹಾಗಾಗಿ ರೇಟ್ ಕಟ್ ಚಾನ್ಸಸ್ ತೀರಾ ಕಡಿಮೆ ಅಂತ ಹೇಳ್ತಿದ್ದಾರೆ. ಬಟ್ ನೋಡೋಣ, ಆರ್ ಬಿ ಐ ಬ್ಯಾಗ್ ಅಲ್ಲಿ ಏನಿದೆಯೋ ಯಾರಿಗ್ ಗೊತ್ತು. ಅದು ನಮಗೆ ಶುಕ್ರವಾರ ಗೊತ್ತಾಗುತ್ತೆ. ಶುಕ್ರವಾರ ಹತ್ತು ಹತ್ತುವರೆ ಸುಮಾರಿಗೆ ಗೊತ್ತಾಗುತ್ತೆ. ಅದಕ್ಕೆ ತಕ್ಕಂತೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಬರುತ್ತೆ. ಅದನ್ನ ಕೂಡ ಅಬ್ಸರ್ವ್ ಮಾಡಬಹುದು. ನಂತರ F I S D S activities ಕಡೆ ಬಂದ್ರೆ, ಎಫ್ ಐ ಎಸ್ ಅಂತೂ ಇಲ್ಲಿವರೆಗೂ ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನೋಡಬಹುದು, ನವೆಂಬರ್ ಅಲ್ಲಿ ನಲವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ನಲವತ್ನಾಲ್ಕು ಸಾವಿರದ ನಾನೂರ ಎಂಬತ್ ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ಆಕ್ಟಿವಿಟೀಸ್ ಈ ತಿಂಗಳಲ್ಲಿ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ತಿಂಗಳಿಗೆ ಹೋಲಿಸಿದ್ರೆ, ಅಂದ್ರೆ ಅಕ್ಟೋಬರ್ಗೆ ಹೋಲಿಸಿದ್ರೆ ಖಂಡಿತ ಕಡಿಮೆ ಆಗಿದೆ ಸೇಲ್ ಮಾಡಿರೋದು. ಬಟ್ ಈ ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಇವರ ಸೆಲ್ಲಿಂಗ್, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ನೋಡೋಣ ಏನೆಲ್ಲ ನಿರ್ಧಾರಗಳನ್ನ ಇವರು ಮಾಡ್ತಾರೆ ಈ ತಿಂಗಳಲ್ಲಿ ಅಂತ.
Next crude oil. Crude oil ಅಲ್ಲಂತೂ seventy one seventy two range ಅಲ್ಲಿ ಟ್ರೇಡ್ ಆಗ್ತಿದೆ. ಲಾಸ್ಟ್ ವಾರ ಕೂಡ seventy three seventy four range ಅಲ್ಲಿ ಇತ್ತು, ಮತ್ತೆ ಸೆವೆಂಟಿ ಟೂ ರೇಂಜ್ ಬಂದಿದೆ. ಇದೇನಂತ ಬಿಗ್ ಚೇಂಜಸ್ ಆಗ್ತಿಲ್ಲ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ, ರೇಂಜ್ ಬೌಂಡ್ ಆಗಿ. ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಕೋಬಹುದು ಇದನ್ನ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಎರಡು I P ಒಗಳ ಲಿಸ್ಟಿಂಗ್ ಇರುತ್ತೆ. ಸುರಕ್ಷಾ ಡಯಾಗ್ನೋಸ್ಟಿಕ್ ನ ಲಿಸ್ಟಿಂಗ್ ಇರುತ್ತೆ, ಜೊತೆಗೆ property share R E I T ಇದರ ಲಿಸ್ಟಿಂಗ್ ಕೂಡ ಇರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಅಂತ. ಅವಾನ್ಸ್ ಫೈನಾನ್ಷಿಯಲ್ ಸರ್ವಿಸಸ್ ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ, ಬಹುಶಃ ಈ ವಾರದಲ್ಲಿ ಡೇಟ್ ಅನೌನ್ಸ್ ಕೂಡ ಆಗಬಹುದು. ಪ್ರೈಮರಿ ಮಾರ್ಕೆಟ್ ಕಡೆ ಕೂಡ ಗಮನ ಕೊಡಬಹುದು ಈ ವಾರ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಈ ವಾರ ಕೂಡ ಸುದ್ದಿಯಲ್ಲಿರ್ತವೆ. ಕೆಲವು ಕಂಪನಿಗಳು ಬೋನಸ್ ನ ಕಾರಣಕ್ಕೆ ಸುದ್ದಿ ಸುದ್ದಿಯಲ್ಲಿದ್ರೆ, ಕೆಲವು ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ, ಕೆಲವು ಡಿವಿಡೆಂಡ್ ನ ಕಾರಣಕ್ಕೆ, ರೈಟ್ಸ್ ಇಶ್ಯೂ ಕಾರಣಕ್ಕೆ, ಹೀಗೆ ಸಾಕಷ್ಟು ಕಂಪನಿಗಳು ಸುದ್ದಿಯಲ್ಲಿರ್ತವೆ. ನೋಡಬಹುದು, ಆಟೋಪಾಲ್ ಇಂಡಸ್ಟ್ರೀಸ್ ರೆಸೊಲ್ಯೂಷನ್ ಪ್ಲಾನ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ರಾಜು ಎಂಜಿನಿಯರ್ಸ್ ಬೋನಸ್ ಇಶ್ಯೂ ಇದೆ, ಅದರ ಎಕ್ಸ್ ಡೇಟ್ ನಾಳೆ ಆಗಿರುತ್ತೆ, ಡಿಸೆಂಬರ್ ಟು. ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಒನ್ ಇಷ್ಟು ತ್ರೀ ರೇಷಿಯೋದಲ್ಲಿ. ಅಂದ್ರೆ ಮೂರು ಶೇರ್ಗಳಿದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನು ಮಾಡಿದೆ ಕಂಪನಿ. ಸ್ಟಾಕ್ ಪ್ರೈಸ್ ಕೂಡ ನಾಳೆ ಅಡ್ಜಸ್ಟ್ ಆಗುತ್ತೆ. ಇನ್ನು ಡೈಮಂಡ್ ಪವರ್ ಇನ್ಫ್ರಾದ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ ನಾಳೆ. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಿದ್ದಾರೆ, ಅಂದ್ರೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಒಂದು ಶೇರ್ ಹತ್ತು ಶೇರ್ಗಳಾಗುತ್ತೆ. ಅದು ಕೂಡ ಮೂರನೇ ತಾರೀಕಿದೆ ಡೈಮಂಡ್ ಪವರ್ ಇನ್ಫ್ರಾದ ಎಕ್ಸ್ ಡೇಟ್. ಅಂದ್ರೆ ಈ ಎಕ್ಸ್ ಡೇಟ್ ಏನಿದೆ, ಇಲ್ಲಿ ಡೇಟ್ ಏನ್ ಮೆನ್ಷನ್ ಮಾಡಿದ್ದಾರೆ, ಈ ಡೇಟ್ಗೆ ಮುಂಚೆ ತಗೊಳ್ಳೋರಿಗೆ ಸಿಗುತ್ತೆ. ಆ ಡೇಟ್ ದಿನ ಅಥವಾ ಆ ನಂತರ ತಗೊಳ್ಳೋರು ಯಾರಿಗೂ ಸಿಗೋದಿಲ್ಲ. ಇನ್ನು ಗುಜರಾತ್ ನ್ಯಾಚುರಲ್ ರಿಸೋರ್ಸಸ್ ಲಿಮಿಟೆಡ್ ನ ರೈಟ್ಸ್ ಇಶ್ಯೂ ಇದೆ, ಅದು ರೆಕಾರ್ಡ್ ಡೇಟ್ ನಾಡಿದ್ದಾಗಿರುತ್ತೆ, ಅಂದ್ರೆ ಮೂರನೇ ತಾರೀಕು. ನಂತರ ವಿಪ್ರೋ ಲಿಮಿಟೆಡ್ ನ ಬೋನಸ್ ಇಶ್ಯೂ ಇದೆ ನೋಡಬಹುದು, ಥರ್ಡ್ ಡಿಸೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ ಒನ್ ಇಸ್ ಟು ಒನ್ ರೇಷಿಯೋದಲ್ಲಿ. ವಿಪ್ರೋ ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಮೂರನೇ ತಾರೀಕು. ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ಸ್ಟಾಕ್ ಪ್ರೈಸ್ ಡೌನ್ ತೋರಿಸಬಹುದು, ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ. ಒನ್ಸ್ ಅಡಿಷನಲ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ನಿಮ್ಗೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇನ್ನು ಕನ್ಸೆಕ್ಯೂಟಿವ್ ಇನ್ವೆಸ್ಟ್ಮೆಂಟ್ ಅಂಡ್ ಟ್ರೇಡಿಂಗ್ ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಇದೆ, ಅದು ಕೂಡ ಟೆನ್ ರುಪಿ ಇರುವಂತ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಾ ಇದೆ, ಅಂದ್ರೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹಾಗೆ ಕಂಪನಿ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು, ಬೋನಸ್ ಅಂಡ್ ಸ್ಪ್ಲಿಟ್ ಎರಡು ಕೂಡ ಇದೆ, ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಕೂಡ ಇದೆ. ನಂತರ ಎರಾಯ ಲೈಫ್ ಸ್ಪೇಸಸ್ ಇದರ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ, ಇದು ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಿದ್ದಾರೆ, ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ ಎರಾಯ ಲೈಫ್ ಸ್ಪೇಸಸ್ ಕೂಡ. ಹಾಗೆ ಇನ್ನು ಕಂಪನಿಗಳು ಸುದ್ದಿಯಲ್ಲಿರ್ತವೆ ನೋಡಬಹುದು. ಫೋನಿಕ್ಸ್ ಟೌನ್ಶಿಪ್ ಡಿವಿಡೆಂಡ್ ನ ಕಾರಣಕ್ಕಿದೆ, Rama paper mills E G M ಇದೆ, ಸ್ಟ್ರೈಡ್ಸ್ ಫಾರ್ಮಾ ಸ್ಪಿನ್ ಆಫ್ ಇದೆ. ಈ ಎಲ್ಲ ಕಂಪನಿಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.